ಶಂಕರವಕ್ಕ, ಶಂಕರವಕ್ಕ, ಶಂಕರವಕ್ಕ ಎಲ್ಲಿದ್ಯಾ? ಬರ್ರಿ ಅಕ್ಕಾರ. ಹ್ಞೂ ಬಂದನಿ. ನಿಮ್ಮ ಅತ್ತಿಲ್ಲನ ಮನ್ಯಾಗ? ಇಲ್ರಿ ಅಕ್ಕಾರ, ಅವ್ರು ಇಲ್ಲೇ ಎಲ್ಲ ಹೊರಗೆ ಹೋಗ್ಯಾರ್ರಿ. ಅಯ್ಯ ಹೌದನ, ಎಲ್ಲಿ ಹೋಗ್ಯಾಳು? ಗೊತ್ತಿಲ್ರಿ ಅಕ್ಕಾರ, ಇಲ್ಲೇ ಎಲ್ಲ ಹೊರಗೆ ಹೋಗಿರ್ಬೇಕ್ರಿ. ನನಗೇನ್ ಹೇಳಿ ಹೋಗಿಲ್ರಿ ಅವ್ರು ಎಲ್ಲಿ ಹೋಗ್ಯಾರನ ಅಂತೇಳಿ. ಯಾಕ್ರಿ ಅಕ್ಕಾರ, ಏನಾರ ಕೆಲಸ ಇತ್ತನ್ರಿ? ಹ್ಞೂನವ, ಕೆಲಸ ಅಂದ್ರೇನು, ಅದು ಗುಂಪು ಮಾಡಿದ್ದೀವಲ್ವಾ, ಅದ್ರಾಗ ಒಬ್ಬಾಕಿ ಸಾಲ ತಗೊಂಡಾಕಿ ಕೊಟ್ಲಾ, ಅದಕ್ಕೆ ಬಡ್ಡಿ ಹಂಚ್ಕೊಂಡಿದ್ದೀವ, ಅದ ಬಡ್ಡಿ ರೊಕ್ಕನ ಕೊಡಾಕ್ ಬಂದಿದ್ ನೋಡು. ಹೌದನ್ರಿ ಅಕ್ಕಾರ, ಅವರು ಎಲ್ಲ ಹೊರಗೆ ಹೋಗ್ಯಾರ್ರಿ. ನನ್ ಕ್ಯಾಕ್ ಕೊಡ್ರಿ, ನಾ ಕೊಡ್ತೇನೆ ಬಂದಿಂದ. ಈಕಿ ಕೈಯಾಗ ಕೊಡ್ಲೇ ಬೇಡ ಇವ. ಅಲ್ಲ, ಈಕೇನು ಬಂದಿಂದ ಆಕಿ ಕೈಯಾಗ ಕೊಡ್ತಾಳ ಇಲ್ಲ, ಮತ್ತೆ ಬಡ್ಡಿ ರೊಕ್ಕ ಸಿಕ್ಕ ಸ ತಡಿ ಅಂತೆ ತಾನೇ ಇಟ್ಕೊಂಡ್ಲಂದ್ರ ಮತ್ತೆ ಆಕಿ ನನ್ ಕೇಳ್ತಾಳು. ಹೆಂಗೆ ಮಾಡ್ಲಿ, ಕೊಡ್ಲೇ ಬೇಡ? ಇಲ್ಲಿಲ್ಲ, ಇಟ್ಕೊಳಕಿಲ್ಲ. ಹ್ಞೂ, ಬಡ್ಡಿ ರೊಕ್ಕ ಗುಂಪಿನ ಎಲ್ಲಾರು ಹತ್ತಿರಕಲ್ಲಿ ತಾ ಹೆಂಗೆ ಇಟ್ಕೋತಾಳು, ಕೊಡ್ತಾಳ ಅನ್ನಿಸ್ತತಿ ಬಂದಿಂದ. ಹ್ಞೂ, ಕೊಟ್ಟು ಹೋದ್ರ ಆತಿಗೆ ಕೈಯಾಗನ. ಮತ್ತು ನನ್ನ ಕೈಯಾಗ ಕೊಡ್ರಿ ಕೊಡ್ತಾನ ಅನ್ನಕತ್ತಾಳು. ಅಗದಿ ಇಲ್ವಾ ನಿನ್ನ ಕೈಯಾಗ ಕೊಡುದಿಲ್ಲ, ಆಕಿ ಕೈಯಾಗ ಕೊಡ್ತಾನಂತ ಹೆಂಗೆ ಅನ್ನಕ್ ಬರ್ತತಿ? ಬೇಡ, ಹಂಗನ್ನೋದು ಬೇಡ, ಕೊಟ್ಟು ಹೋದ್ರಾತ. ಅತ್ಯಂತ ಸೊಸಿ ಅಂತ ಬಂದಿಂದ ಕೊಡ್ತಾಳು, ಕೊಟ್ಟು ಹೋಕನಿಕಿ ಕೈಯಾಗನ. ಹ್ಞೂ ಆತ್ ತಗೋರ್ ಹಂಗಾರ. ಇವು ಆರ್ನೂರು ರೂಪಾಯಿ ಅದಾವು, ಎಲ್ಲಾರ್ಗಿ ಆರ್ ಆರ್ನೂರು ರೂಪಾಯಿ ಬಂದಾವಂತ ಹಂಚ್ಕೊಂಡಾರಂತ ಬಡ್ಡಿ ಅಂತ ಹೇಳಿ ನಿಮ್ಮ ಅತ್ತಿಗೆ ಹೇಳಂಗಾರ. ತಗೋ ಆರ್ನೂರು ರೂಪಾಯಿ ಅದಾವ ನೋಡಿ, ಆಕೆ ಬಂದಿಂದ ಕೊಡ ಹಂಗಾರ ಆಕಿ ಕೈಯಾಗ. ಹ್ಞೂ ರೀ ಹ್ಞೂ ರೀ, ನಮ್ಮ ಅತ್ತಿಯಾರು ಬಂದ ತಕ್ಷಣ ಕೊಡ್ತಾನೆ ತಗೋರಿ. ಹ್ಞೂ ಆತ್ ತಗೋರ್ವ ಹಂಗಾರ, ಬರ್ತೇನಂತ ತಗೋರ್ವ, ಮರಿಬೇಡ ಹಂಗಾರ ನಿಮ್ಮ ಅತ್ತಿಗೆ ಯಾಕೆ ಕೊಡ. ಇಲ್ರಿ ಇಲ್ರಿ, ನಾ ಯಾಕೆ ಮರಿಲ್ರಿ, ಅವ್ರ ರೊಕ್ಕ ಅವ್ರ ಮಾತು ಅವ್ರು ತುಂಬಿದಾರ್ರಿ ಗುಂಪಿಗೆ. ಕೊಡ್ತಾನೆ ತಗೋರಿ, ನಮ್ಮ ಅತ್ತಿಯಾರು ಬಂದ್ಗುಟ್ಲೆನ ಕೊಡ್ತಾನಂತ್ರಿ. ಹ್ಞೂ ಆತ್ ತಗೋರ್ವ, ಬಂದ್ಗುಟ್ಲೆ ಕೊಡಂಗಾರ. ಆತ್ ತಗೋರ್ವ, ಹೊಕ್ಕನ್ ನಾನು. ಸಂಜೆ ಹಾರ ಇನ್ನ ಹಂಗ ಬಿಟ್ಟು ಬಂದನೆಲ್ಲಾನು ಅಡ್ಗೆ ಬೇರೆ ಮಾಡ್ಬೇಕು, ಹೊಕ್ಕನ್ ತಗೋರ್ವ ನಾನು. ಹ್ಞೂ ರೀ ಅಕ್ಕಾರ. ಮರುದಿನ ಏ ಸೈತಾ, ಕಟ್ಟಿದನ ರೊಟ್ಟಿ ಗಂಟು? ಎಷ್ಟೊತ್ತ ಲಗುನ ಹೊತ್ತಾತು, ಲಗುನ ಕೊಡು. ಇನ್ನ ಅವರು ರೊಟ್ಟಿ ಗಂಟು ಕಟ್ಕೊಂಡು ತಯಾರಾಗ್ಯಾರಿಲ್ಲ ನೋಡ್ಬೇಕು ನಾನು. ಆ ಜಯಕ್ಕನ ಸುನಂದವನ ಇಬ್ಬರನ್ನು ಹೊಂಡಿಸ್ಕೊಂಡು ಹೊಲಕ್ಕೆ ಹೋಗ್ಬಿಟ್ಲೆ ಬಾಳ ಹೊತ್ತಕತಿ, ಲಗುನ ಕೊಡ್ ರೊಟ್ಟಿ ಗಂಟು. ಆಗೇತ ಇಲ್ಲ, ಕಟ್ಟಿಯ ಇಲ್ಲ ಇನ್ನು? ಬಂದ್ಲವ ನಮ್ಮತ್ತೆ. ಇಟ್ಟೋತನ ಯಾ ಗೆಳತರ ಮನೆಗೆ ಹೋಗಿದ್ಲನ, ಒಂದ್ ಎದ್ದಾಗಿಂದ ಹೋಗ್ಯಾಳ ಚಾ ಕುಡ್ದಾಕಿನ ಒಂದು ಕಪ್. ನಾ ಇಟ್ಟೋತನ ರೊಟ್ಟಿ ಮಾಡಿ ಪಲ್ಯ ಮಾಡಿ ಅನ್ನ ಮಾಡಿ ಸಾರು ಮಾಡಿ ಆ ಎಲ್ಲ ಮಾಡಿ ಅಡ್ಗಿ ಮಾಡಿ ಇಟ್ಟಿದ್ದನ್ನ ಗಂಟು ಕಟ್ಕೋಕ್ ಆಗುದಿಲ್ಲ ನೋಡು, ಅದನ್ನು ನಾನ ಕಟ್ಟಿಕೊಡ್ಬೇಕು ಕೈಯಾಗ. ಏನದು ಇನ್ನ ಕಟ್ಟಿಲ್ಲ? ಹಾ ಅತ್ಯಾರ ಕಟ್ಟಿಟ್ಟನ್ರಿ, ತಗೊಂಬನ್ನಿರಿ. ಹಾ ತಗೋರಿ ಅತ್ಯಾರ, ರೊಟ್ಟಿ ಅನ್ನ ಪಲ್ಯ ಮತ್ತೊಂದಿಟ್ಟು ಒಂದ್ ಡಬ್ಬ್ಯಾಗ ಒಂದಿಟ್ಟು ಸಾರು ಇಟ್ಟನ್ರಿ, ಎಲ್ಲ ಕಟ್ಟೇನ್ ನೋಡ್ರಿ ಅತ್ಯಾರ. ರೊಟ್ಟಿ ಒಂದೆರಡು ಹೆಚ್ಚಿಗೆ ಕಟ್ಟಿಲ್ಲ ಮತ್ತೆ ಅಗ್ದಿ ಕಟಾನ್ ಕಟ್ಟಿ ಎರಡು ರೊಟ್ಟಿ ಅಂದ್ರೆ ಎರಡು ರೊಟ್ಟಿ ಕಟ್ಟಿಯ? ಇಲ್ರಿ ಅತ್ಯಾರ, ಒಂದ್ ಆರು ರೊಟ್ಟಿ ಕಟ್ಟೇನ್ ನೋಡ್ರಿ. ಮತ್ತೆ ಹೆಚ್ಚಿಗೆ ಕಟ್ಟಂದಿದ್ರಲ್ರಿ, ಅದಕ್ಕೆ ಆರು ರೊಟ್ಟಿ ಕಟ್ಟೇನ್ರಿ. ಹ್ಮ್ ಅವ್ರು ತರ್ತಾರ ಇಲ್ಲ ಯಾರಿಗ್ ಗೊತ್ತು, ಮತ್ತೆ ತರ್ಲಿಲ್ಲ ಅಂದ್ರೆ ಎಲ್ಲಿ ಪಾಪ ಅವ್ರನ್ನ ಉಪವಾಸ ಮಾಡ್ಸೋದನ್ನ ಕೆಲಸ, ಅದಕ್ಕೆ ಹೆಚ್ಚಿಗೆ ಕಟ್ಟಂದಿದ್ನಿ ಆರು ಇಟ್ಟೇನ. ಹ್ಞೂ ಆತ್ ತಗೋ. ಅನ್ನ ಮತ್ತು ಪಲ್ಯ ಒಂದಿಟ್ಟು ಸಾರು, ಉಪ್ಪಿನಕಾಯಿ ಇಟ್ಟಿಲ್ಲವ? ಉಪ್ಪಿನಕಾಯಿ ಊಟನ ಹೋಗುದಿಲ್ಲ, ಒಂದೆರಡು ಹೆಚ್ಚಿಗೆ ಇಡ್ಬೇಕಿಲ್ಲ ಉಪ್ಪಿನಕಾಯಿ? ಹ್ಞೂ ರೀ ಅತ್ಯಾರ, ಇಟ್ಟನ್ರಿ, ಉಪ್ಪಿನಕಾಯಿನೂ ಇಟ್ಟನ್ರಿ. ಹಾಂ ಮತ್ತೆ ಹಿಂಡಿ ಖಾರ ಇಟ್ಟಿಲ್ಲ? ಶೇಂಗಾದ ಹಿಂಡಿನ ಗುರಳ್ ಹಿಂಡಿನ ಮತ್ತು ಇದನ್ನ ಕೆಂಪು ಖಾರ ಇಟ್ಟಂದಿದ್ನಲ್ಲ ಇಟ್ಟಿಯಾ? ಹ್ಞೂ ರೀ ಅತ್ಯಾರ ಇಟ್ಟನ್ರಿ, ಮೊಸರು ಇಟ್ಟನ್ ತಗೋರಿ ಒಂದು ಡಬ್ಬ್ಯಾಗ. ಹ್ಞೂ ಆತ್ ತಗೋ, ಎಲ್ಲ ಕಟ್ಟಿಯಲ್ಲ ಆತು ಕೊಡು, ಲಗುನ ಹೊಕ್ಕನಿ. ಅವ್ರಿನ್ನ ಏನೇನು ಮಾಡಕತ್ತಾರ ಕೈಯ ಅಂದ್ಬಿಟ್ಟು ಲಗುನ ಬರುದೇ ಇಲ್ಲ, ಹೊತ್ತು ಮಾಡ್ಕೊಂಡು ನಿಂತು ಬಿಡ್ತಾರ. ನಾ ಹೋಗಿ ಬಾಕಲಾಗ ನಿಂತ್ರು ಒಂದು ಹತ್ತು ಹದಿನೈದು ನಿಮಿಷ ನೋಡೋರು ಬರಾಕ, ಲಗುನ ಹೊಕ್ಕನ್ ಕೊಡಿಲ್ ಹೊತ್ತಕತಿ. ಹಾಂ ಹಂಗ ಮಧ್ಯಾಹ್ನದಾಗ ಎಮ್ಗಳಿಗೆ ಒಂದಿಟ್ಟು ನೀರು ಕುಡಿಸು, ನಾ ಇಲ್ಲ ಅಂತ ಹೇಳಿ ಹಂಗ ಬಿಡಾಕ ಹೋಗ್ಬೇಡ. ಹಾಂ ಮಧ್ಯಾಹ್ನದಾಗ ನೀರು ಕುಡಿಸು, ಒಂದಿಟ್ಟು ಮೇವು ಹಾಕಾಗಾಗ.
ಹ್ಞೂ ರೀ ಅತ್ಯಾರ. ನಿಮ್ಮ ಮಾವಾಗ ಹೇಳೇನಿ ಒಂದ್ ನಾಲ್ಕು ಹೊರಿ ಮೇವು ತಂದು ಹೋಗಿ ಅಂತೇಳಿ ತಂದು ಹೋಗಿತಾನವ. ಮೇವು ಹಾಕು, ಅಲ್ಲೇ ಇರ್ತದ ಮೇವು. ಅವು ಎಮ್ಮಿ ಒಣಗ್ ನಾರು ಹಂಗ ಕೈ ಬಿಡಬೇಡ. ಹಾ, ನಾ ಹೋದ್ನಿ ಅಂದ್ರೆ ಫೋನ್ ಹಿಡ್ಕೊಂಡು ಕುಂತ ಬಿಡಬೇಡ. ಮನಿ ಹಾರ ಎಲ್ಲ ಮಾಡ್ಕೊಂಡಿಟ್ಟ ಎಮ್ಗಳಂತಕ ನೋಡ್ತಿರು. ಆ ಆ ಸಗಣಿ ಯಾವ್ಯಾವ ಒಯ್ತಾರ ನೋಡು. ಆ ಸಗಣಿ ಹಾಕಿ ಗುಡ್ಲೆ ಅದನ್ನ ಒಂದ್ ಕಡೆ ಗುಂಪಿ ಹಾಕು. ಕುಳ್ ಬಡಿಯಾಕ ಬೇಕು ಸಗಣಿ. ಯಾವ್ಯಾಕರ ಸಗಣಿ ಒಯ್ಯಾಕ ಬಂದ್ರೆ ನಿನಗ ಬಳಿದ ಹಗರಕತ್ತಂತೇಳಿ ಕೊಟ್ಟು ಕುಂದ್ರಬೇಡ. ನಮಗ್ ಬೇಕು ಸಗ ಇದು ಕುಳ್ ಬಡಿಯಾಕ ಸಗಣಿ ಕೊಡಾಕ ಬೇಡ ಯಾವಕಿಗೂ. ನೋಡ್ಕೊಂತ ಇರು ಹಿತ್ತಲ್ ಕಡೆ. ಹ್ಞೂ ರೀ ಅತ್ಯಾರ. ಅದೇನ್ ಮಾಡ್ತೀಯ ಏನ ಎಲ್ಲದಕ್ಕೂ ಹ್ಞೂ ರೀ ಅತ್ಯಾರ ಹ್ಞೂ ರೀ ಅತ್ಯಾರ ಅಂತಿ ಮತ್ತು ನಿನ್ನ ಕಾಯ್ ಕಾಯ್ ಬಿಡುದಿಲ್ಲ. ನಾ ಹೋಗೋದು ಒಂದ ತಡ ಫೋನ್ ಹಿಡ್ಕೊಂಡು ಕುಂದಿರ್ತಿ. ಏನ್ ಮಾಡ್ತಿ ಏನೋ ನೋಡು. ಆ ಹ್ಞೂ ರೀ ಅತ್ತಿ ಅಲ್ರಿ ಅತ್ಯಾರ, ಇಲ್ರಿ ಮಾಡ್ತೇನ್ರಿ ಅತ್ಯಾರ. ಆತು ಹೊಕ್ಕನ್ಯ ಹೊತ್ತಕತಿ. ಅತ್ಯಾರ ಇನ್ನೊಂದ್ರಿ. ಏನ ಅತ್ಯಾರ, ಅದೇನ ನೀವು ಗುಂಪು ಮಾಡಿದ್ರಂತಲ್ರಿ, ಅದ್ರಾಗ ಯಾರ ಸಾಲ ತಗೊಂಡಾರು ಹೊಳ್ ಕೊಟ್ಟಾರಂತ್ರಿ, ಅದನ್ನೇನ ಬಡ್ಡಿ ಹಂಚ್ಕೊಂಡಾರಂತ್ರಿ. ಅವ್ರು ಇವ್ರು ಅದಾರಲ್ರಿ, ಯಾರಿಪ್ಪ ಅವ್ರ ಹೆಸರು ಏನೈತಲ್ರಿಪ್ಪ, ನಾಗವಕ್ಕಾರಿ, ಅವ್ರು ಬಂದ ಬಡ್ಡಿ ರೊಕ್ಕ ಕೊಟ್ಟು ಹೋಗ್ಯಾರ್ರಿ. ಹೌದನ? ಯಾವಾಗ ಕೊಟ್ಟಾಳು? ನಿನ್ನೆ ಸಂಜೆ ಮುಂದೆ ಕೊಟ್ಟಾರ್ರಿ. ನನಗೆ ಕೊಡಾಕ್ ನೆನಪಾಗಿದ್ದಿಲ್ರಿ ಅತ್ಯಾರ. ನಿನ್ನೆ ಸಂಜೆ ಮುಂದೆ ಕೊಟ್ಟೋಗಾಳು. ಆ ಈಗ ಹೇಳಾಕತ್ತಿ ನೀನು. ಹ್ಮ್ ಅದ ಹೆಂಗ್ ನೆನಪಾಕತಿ? ರೊಕ್ಕ ಕೊಡೋದಿದ್ರೆ ನೆನಪಾಗುದಿಲ್ಲ. ಹ್ಮ್ ಆತ, ಎಷ್ಟು ಕೊಟ್ಟಾಳು? ಹೋಗ್ ತಗೊಂಬರೋಗ ಎಷ್ಟು ಕೊಟ್ಟಾಳು? ತಡ್ರಿ ಅತ್ಯಾರ, ತಗೊಂಬಂದ್ ಕೊಡ್ತಾನಿ. ತಗೋರಿ ಅತ್ಯಾರ, ಐದ್ನೂರು ರೂಪಾಯಿ ಅದ ನೋಡ್ರಿ. ಎಲ್ಲರಿಗೂ ಐದೈದ್ನೂರು ರೂಪಾಯಿ ಬಂದಾವಂತ್ರಿ, ಅವ್ರು ಹಂಚ್ಕೊಂಡಾರಂತ್ರಿ. ನಿಮ್ಮ ಪಾಲಿಂದ ಐದ್ನೂರು ರೂಪಾಯಿ ಕೊಟ್ಟು ಹೋಗಿದ್ರಿ ಅವ್ರು. ಹ್ಮ್ ಹ್ಮ್ ಹೌದನ? ಐದೈದ್ನೂರು ರೂಪಾಯಿ ಬಂದಾವನ? ಹ್ಮ್ ಆತ್ ಕೊಡು. ಹ್ಮ್ ಆತ್ ತಗೋ, ಹತ್ತಕತಿ ನಾ ಹೊಕ್ಕ ನಿನ್ ಹೊಲಕ್ಕ. ಅಬ್ಬಾ, ನಮ್ಮ ಅತ್ತಿ ಮುಂದೆ ಯಾರು ಹೇಳಿಲ್ಲ ಬಡ್ಡಿ ರೊಕ್ಕದ ಆರ್ನೂರು ರೂಪಾಯಿ ಬಂದಾವಂತೇಳಿ. ಅದಕ್ಕೆ ಐದನೂರು ರೂಪಾಯಿ ಕೊಟ್ಟು ಹೋಗ್ಯಾರ ಅಂದಿದ್ದಕ್ಕೆ ಸುಮ್ಮನೆ ಐದ್ನೂರು ರೂಪಾಯಿ ಅಂತೇಳಿ ತೊಗೊಂಡ್ರೆ ಒಂದ್ ನೂರು ರೂಪಾಯಿ ನನಗೆ ಉಳಿತು. ಹೊತ್ತು ಬೇರೆ ಆತು, ಹತ್ತುವರೆ ಆಗಾಕ್ ಬಂತು. ಇವ್ರಿನ್ನ ರೊಟ್ಟಿ ಕಟ್ಕೊಂಡಾರ ಇಲ್ಲ ಏನ್ ಮಾಡ್ಯಾರ ನೋಡ್ತಂತಡಿ. ಮೊದ್ಲು ಸುನಂದನ್ ಮನೆಗೆ ಹೊಕ್ಕನಿ, ಆಕಿನ್ ಕರ್ಕೊಂಡು ಅಲ್ಲೇ ದಾರ್ಯಾಗ ಜಯಕ್ಕನ್ ಕರ್ಕೊಂಡು ಹೋದ್ರಾತ. ಅಯ್ಯ ನಾವಲ್ಲೇ ಸುನಂದ, ಅಯ್ಯ ಬರ್ತೀಯ ಇಲ್ಲ ಯವ ನೀನು ಸೌತಿಕಾಯಿ ಹರಿಯಾಕ? ಅಲ್ಲ ನಿನ್ನೆ ಹೇಳಿದ್ನಿ ಮತ್ತು ಹ್ಞೂ ಅಂದಿ, ನೀ ನೋಡಿರ್ ನೀರ್ ತರಾಕ್ ಹೊಂಟಿಯಲ್ಲ ಈಗ. ಅಲ್ಲೇ ಯವ ನೀವು ಅಲ್ಲಿ ಅಂದ್ರ ಮತ್ತೆ ನಿನ್ನೆ ಹೇಳ್ಬೇಕಿಲ್ಲ, ನನಗೆ ಬರಾಕ ಆಗುದಿಲ್ವಾ ಶಂಕರಕ್ಕ ಅಂತೇಳಿ. ನಾ ಯಾರಿಗಾರ ಹೇಳಿರ ಹೇಳ್ತಿದ್ನಿವ, ಈಗ ನೋಡಿರ್ ನಾ ಯಾರಿಗೂ ಹೇಳಿಲ್ಲಂಗಾರ. ನಿನಗ ಜಯಕ್ಕಗ ಇಬ್ಬರಿಗೆ ಹೇಳಿನ್ವ ನಾನು. ಅಯ್ಯಯ್ಯ, ನಾನು ಜಯಕ್ಕ ಇಬ್ರ ಹಾಕಿವಲ್ಲ ಮತ್ತೆ. ಏ ಇಲ್ಲ ಶಂಕರಕ್ಕ, ಬರ್ತೇನೆ ನಾನು. ಏ ಬರ್ತೇನೆ ರೊಟ್ಟಿ ಗಂಟು ಕಟ್ಟಿಟ್ಟು ಬಂದನಿ. ಕುಡಿಯಾಕ ನೀರ್ ಇದ್ದಿದ್ದಿಲ್ಲ, ನನ್ ಗಂಡ ತಂದಿಡುದಿಲ್ಲವ ನೀರು, ಅದಕ್ಕೆ ಇದು ಒಂದ ಕೂಡ ತುಂಬ್ಕೊಂಡಾಕೆ ತಂದಿಟ್ಟಾಕೆ ಬರ್ತಾನಂತ. ಕಟ್ಟಿಟ್ಟೆ ರೊಟ್ಟಿ ಗಂಟದು ಎಲ್ಲಾನು. ಅಲ್ಲ ಲಗುನ ತಂದಿಡ್ಬೇಕಿಲ್ಲೋ, ಹೊತ್ತು ಬೇರೆ ಆಗೇತಿ, ಹತ್ತುವರೆ ಆಗಾಕ್ ಬಂತೀವ ಈಗ. ಈಗ ನೀರಿಗೆ ಹೊಂಟಿಯಲ್ಲ ನೀನು. ಇಲ್ಲ ಇಲ್ಲ ಶಂಕರಕ್ಕ, ಹೊತ್ತು ಆಗುದಿಲ್ಲ, ಇದು ಒಂದ ಕೊಡವ, ಹಿಂಗ ಹೋದಾಕ ಹಿಂಗ್ ತಂದಿಟ್ಟಕ್ಕೆ ಬರ್ತಾನಂತ. ನೀ ನಡ್ದಿರ್ ಮುಂದೆ ಬರ್ತಾನಂತ, ನೀನ್ ನಿಮ್ ಹಿಂದಿಂದ ಬರ್ತೇನೆ ನಾನು. ನೀನೇ ಜಯಾಕನ್ ಕರ್ಕೊಂಡ ಹೋಗಿರ್ ಮುಂದೆ ಬಂದ ಬಿಡ್ತಾನೆ, ಬಹಳ ತೇನಾಗಲ್ಲ, ಎರಡು ಮಿನಿಟ್ ಆಕತಿ. ಹ್ಮ್ ಆತ್ ತಗೋರ್ವಾ, ಲಗುನ ಬಾ ನೀನು, ಹೊತ್ತು ಬೇರೆ ಆಗೈತಿ. ಮತ್ ನನ್ ಗಂಡ ಬೇಕು ಅಂತ ನಿಂದಿರ್ತಾನ, ಎಷ್ಟೊತ್ತಿಗೆ ಬರೋದು ನೀವು, ಎಷ್ಟೊತ್ತಿಗೆ ಕೆಲಸ ಚಾಲು ಮಾಡೋದು ಅಂತ ಹೇಳಿ. ಸೌತಿಕಾಯಿ ಭಾಳ ಒಂದ್ ಅದಾವಂತ ಹರಿದು ಭಾಳ ತಕತ್, ಅದಕ್ಕೆ ಲಗುನ ಬಾರುವ, ಹೊತ್ತು ಮಾಡಕ್ ಹೋಗ್ಬೇಡ ಮತ್ತ. ಇಲ್ಲ ಇಲ್ಲ ಶಂಕರಕ್ಕ, ಬಂದ ಬಿಡ್ತಾನ ತಗೋ, ಈ ಸದ್ಯ ಬರ್ತಾನಂತ. ಬರೇ ಹಿಂಗ ನೋಡಿವ್ರು, ಹೊಲಕ್ಕೆ ಹೋಗಿ ಎಳೆದಾಗ ಆ ಕೆಲಸ ಉಳ್ದತ್ ಈ ಕೆಲಸ ಉಳ್ದತ್ ಅಂತೇಳಿ ಮಾಡ್ಕೊಂತ ನಿಂದಿರ್ತಾರ. ಎಳೆಯಾಗ ಬರ್ತಾರ ಮತ್ತೆ ಬಿಡು ಮುಂದನ ಕರೆಕ್ಟ್ ಟೈಮಿಗೆ ಬಿಡ್ತಾರ. ಮತ್ತೆ ಮುಂದೆ ಒಂದ ಗಿಡ ಇಟ್ರ ತಗೋರಂದ್ರು ತಗೋದಿಲ್ಲ, ಹೋಗು ಎಳೆದಾಗ ಇಟ್ಟು ಗದ್ಲ ಹಿಡ್ಕೊಂಡು ನಿಂದಿರ್ತಾರ. ಈಕಿ ನೀರ್ ತಂದು ಯಾವಾಗ ಬರ್ತಾಳನ, ಎಷ್ಟೊತ್ತಿಗೆ ಬರ್ತಾಳ, ಇನ್ನ ಆಕಿ ಜಯಕ್ಕೆ ಏನೇನ್ ಮಾಡಕತ್ತಾಳ ನೋಡ್ತಂತಡಿ. ಆಕಿನ ಕರ್ಕೊಂಡು ಮುಂದ್ ಮುಂದೆ ಹೊಕ್ಕನಿ, ಈಕಿ ಬರ್ತಾಳ ಹಿಂದಿಂದ.
ಜಯಕ ಆಗೇತನ ರೊಟ್ಟಿ ಗಂಟು ಕಟ್ಕೊಂಡೇನ? ಬಾರ ಶಂಕರಕ್ಕ. ಹ್ಞೂ ಆಗೇತ್ ಬಾ. ಅಯ್ಯಯ್ಯೋ ಹಣೆ ಬರ್ಗಣೆ ಚೌತಿ, ನೀ ಏನ ಇನ್ನ ರೊಟ್ಟಿ ಗಂಟು ಕಟ್ಕೊಂಡು ಸಜ್ಜ ಕುಂತಿರ್ತಾ ಬಿಡು. ಈಕಿ ಬಾಕಲ್ಗಂತ ನಾ ಮಾಡಿದ್ರ ಬಾಂಡೆ ಹಿಡ್ಕೊಂಡು ಕುಂತಿಯಲ್ಲ ನೀನು. ಬಾರ ಜಯಕ, ಹೊತ್ತಾಗೈತಿ. ಏ ಆಗೇ ಬಿಟ್ಟತೆ, ಎಲ್ಲ ಆಗೈತಿ. ಹ್ಞೂ ರೊಟ್ಟಿ ಅದು ತಿಂದನಿ. ಏನಿಲ್ಲ ಶಂಕರಕ್ಕ, ಇವು ಎರಡ ಬಾಂಡೆ ಇದ್ವಾ ತಿಕ್ಕಾಕತ್ತೀನಿ ಬರು ಮಟ ಅಂತೇಳಿ. ಮತ್ ನೀ ಬರ್ಲಿಲ್ಲಲ್ಲ ಅದಕ್ಕೆ ಇವನ್ನ ಹಿಡ್ಕೊಂಡು ಕುಂತ್ನಿ. ಹ್ಞೂ ಆಗೈತ್ ಬಾ, ಹೋಗೇ ಬಿಡನ್ ಬಾ. ಈಗ ಇದೊಂದ ಇಟ್ಟಡಿ, ಇದನ್ನೊಂದ ತೊಳೆದ ಇಟ್ಟ ಒಳಗಿಟ್ಟು ಬಂದ ಬಿಡ್ತಾನೆ. ಹೊಗ ಯವ್ವ, ಎಟ್ಟು ಹೊತ್ತಾಗೈತಿ ನೋಡಿ ಏನ, ಹತ್ತುವರಿ ಆಗೈತಿ. ಇನ್ನ ಏನು ಸಜ್ಜಿಲ್ಲ ಏನಿಲ್ಲ. ಬಾರೇವ ಲಗುನ ಬಾ, ಬಾ ನೀನ್ ತಿಕ್ಕು ಅಂತ ನೀನು ಬಾ ಲಗುನ ರೊಟ್ಟಿ ಗಂಟು ತಗೋ ಹೋಗುನಂತ. ಅಯ್ಯ ರೊಟ್ಟಿ ಗಂಟ ಅಲ್ಲ, ರೊಟ್ಟಿ ಯಾಕೆ ಕಟ್ಕೊಳ್ಳೋದು? ಮುಂಜಾನೆದಲ್ಲ ನಾವು ಹೊಂಟಿದ್ದು. ಈಗ ಹೋಗಿ ಎರಡು ಗಂಟೆಗೆ ಬಂದ್ಬಿಟ್ರ ಆತಪ್ಪ, ಬಂದು ಉಂಡ್ರ ಆತ್ ಬಿಡು, ಮತ್ತೆ ಯಾಕೆ ರೊಟ್ಟಿ ಗಂಟ? ಅಯ್ಯೋ ಜಯಕ್ಕ, ಇದೇನ ಹಿಂಗನ್ನಕತ್ತಿ? ಮುಂಜಾನೆದಲ್ಲೇವ ಚನ್ನಿ ಮಟನ ಹೇಳಿದ್ದು. ಅಲ್ಲ ಹತ್ತುವರಿ ಹನ್ನೊಂದು ಗಂಟೆ, ಹತ್ತುವರಿ ಏನು ಹನ್ನೊಂದು ಗಂಟೆ ಆತೀಗ. ಈಗ ಹೋಗಿ ಎರಡು ಗಂಟೆಗೆ ಬಂದ್ಬಿಡಕೇನ ನೀನು? ಮುಂಜಾನೆದಲ್ಲೇವ ಸಂಜೆ ಮುಂದೆ ಹೊತ್ತೆಟ್ಟಾಗೈತೆ ಜಯಕ್ಕ ಈಗ. ಆ ಹೊತ್ತೆಟ್ಟಾಗೈತಿ, ನೀ ಮುಂಜಾನೆದನ್ನಕತ್ತಿಯಲ್ಲ? ಚನ್ನ ಮಟದ್ದ ನಾ ಹೇಳಿದ್ದು ಜಯಕ್ಕ. ಅಯ್ಯ ಹೌದನ ಶಂಕರಕ್ಕ, ನಾನು ಮುಂಜಾನೆ ಮಾಡಿ ರೊಟ್ಟಿನ ಕಟ್ಕೊಂಡಿಲ್ವಾ. ಈಗ ಎಲ್ಲಿ ಹೊಂದಿಸ್ಲೇವ ನಾ ಎಲ್ಲಾನು? ಮತ್ತು ನೀ ಮೊದ್ಲೇ ಹೇಳಿದ್ರೆ ನಾ ಎಲ್ಲ ರೊಟ್ಟಿ ಗಂಟು ಹೊಂದಿಸ್ ಕಟ್ಕೋತಿದ್ನಿ. ಇವ ಈಗ ನಾ ಕಟ್ಕೊಂಡಿಲ್ ಬಿಡಯವ, ಮಾಡಿನೂ ಇಲ್ಲ ನಾನು. ಏನೋ ಒಂದು ನಾಲ್ಕು ರೊಟ್ಟಿ ಮಾಡಿದ್ನಿ, ನನ್ನ ಗಂಡ ಎರಡು ತಿಂದ, ನಾ ಎರಡು ತಿಂದ್ನಿ, ಮುಗಿಸ್ಬಿಟ್ನಿ ನಾನು. ಅನ್ನಾರ ಕಟ್ಕೋತಾನ ಅನ್ನಕ ಅನ್ನಾನು ಮಾಡಿಲ್ಲ ನಾನು. ಮಧ್ಯಾಹ್ನ ಬರ್ತೇ ಬಿಡು, ಅವಾಗ ಬಿಸೇದ್ ಮಾಡಿ ಅವಾಗ ತಿಂದ್ರಾತಂತೇಳಿ ಅನ್ನಾನು ಮಾಡಿಲ್ವಾ ನಾನು. ರೊಟ್ಟಿನೂ ಬರ್ದಿಲ್ಲ, ಅನ್ನಾನು ಮಾಡಿಲ್ಲ. ಈಗೇನು ಕಟ್ಕೊಲೇವ ನಾನು? ಅಯ್ಯ ಆತ್ ಬರೇವ, ಕಟ್ಕೊಲಿಕ್ಕೆ ಏನಾತು, ನಾನ ಕಟ್ಕೊಂಡ್ ಬಂದನಿ, ಅದ್ರಾಗ ತಿನ್ನುವಂತೆ ಬಾ. ಅದ್ರಾಗ ಎರಡು ಎರಡು ರೊಟ್ಟಿ ಹೆಚ್ಚಿಗೆ ಇಟ್ಕೊಂಡ್ ಬಂದನಿ, ಹೆಚ್ಚಿಗೆ ಕಟ್ಟಂದಿದ್ ನನ್ನ ಸೊಸಿಗೆ ಹೆಚ್ಚಿಗೆ ಕಟ್ಟಾಳು. ಆತ ಬಾ, ಇದ್ರಾಗ ತಿನ್ನುನಂತ ಬಾ. ಈಗ ಬರ್ತೀಯವಲ್ಲ ನೀನು, ಬಾಂಡೆ ಬಿಟ್ಟು ಬಾರೇವ ಲಗುನ ಎದ್ದು ಹೊತ್ತಾಗೈತಿ. ಹ್ಮ್ ಹಂಗಂದ್ರೆ ಬರ್ತಾನೆ ನಡಿ ಶಂಕರಕ್ಕ. ಹ್ಞೂ ಆತ್ ನಡಿ, ಅದ್ರಾಗ ಒಂದ್ ರೊಟ್ಟಿ ಕೊಡ್ ನಡಿ, ಮತ್ತೆ ಅಲ್ಲೇ ತಿಂತಾನಿ. ಹ್ಞೂ ನಡಿ ಬಂದ್ ನಡಿ, ಇವನ ಒಳಗಿಟ್ಟಾಕೆ ಬರ್ತಾನೆ ನಡಿ. ನಾ ಎಲ್ಲಿ ನಡಿಲೇವ, ಇಬ್ರು ಕೂಡ ಹೋಗುನಂತ ಬಾ ನೀನು, ಒಳಗಿಟ್ಟ ಬಾ, ಇಲ್ಲೇ ನಿಂದಿರ್ತಾನಿ. ಹ್ಞೂ ಆ ತಡಿ, ಇಟ್ಟಾಕೆ ಬಂದ್ ತಡಿ. ಹ್ಮ್ ಬಾರ ಶಂಕರಕ್ಕ ಹೋಗುನ್ ಬಾ. ಹ್ಞೂ ನಡಿಯವ ಹೋಗುನು. ಮತ್ ಸುನಂದ ಹೇಳಿ ನಂದಿದ್ದೆಲ್ಲ ಶಂಕರಕ್ಕ, ಎಲ್ಲಿದಾಳಕ್ಕೆ ಬಂದೇ ಇಲ್ಲ? ಬರಾತಾಳ ನಡಿ, ರೊಟ್ಟಿ ಗಂಟು ತಗೊಂಡ ಬರಾಕತ್ತಾಳ ಹಿಂದೆ ನಡಿ, ನಾ ಇಬ್ರು ಮುಂದೆ ಹೋಗುನಂತ. ಹ್ಞೂ ಆತ್ ಬಾ. ಹಾ ಜಯಕ್ಕ ತಗೋರ್ವಾ ಸಾಲ್ ತಗೋ, ನಾನು ಬರ್ತಾನಂತೆ. ಊಟದ ಗಂಟಲ್ದ ಗುಡ್ಸಲ್ ಕಡೆ ಇಟ್ಟ ಬರ್ತಾನಂತ. ಹ್ಞೂ ಆತ ಶಂಕರಕ್ಕ. ಬುಟ್ಟಿ ಬುಟ್ಟಿ ಆಗಿದ್ರೆ ಚಲೋ ಆಕಿತ್ವ, ಸೌತಿಕಾಯಿ ಹರಿಯಾಕ ಮತ್ತೆ ಎದ್ರಾಗ ಇಡುದು ಹರ್ದರ್ದ. ಅಲ್ಲಿ ಅದ ಅದ ಗುಡ್ಸಲ್ ಕಡೆ ಅದಾವು, ತಗೊಂಬರ್ತಾನಿ. ನೀ ಹರಿಯಾಕ್ರ ಚಲೋ ಮಾಡ, ತಗೊಂಬರ್ತಾನಂತ. ಇದನ್ನ ಬುಟ್ಟಿ, ಇದನ್ನ ರೊಟ್ಟಿ ಗಂಟೆ ಇಟ್ಟು ಬುಟ್ಟಿ ತಗೊಂಬರ್ತಾನಂತ ನಾನು. ಹ್ಞೂ ಹ್ಞೂ ಆತ್ ತಗೋ, ತಗೊಂಬರೋ ನೀನು. ಜಯಕ್ಕ ರೊಟ್ಟಿ ಗಂಟೆ ಇಟ್ರೆ? ಹಾ ಬಂದೇನ ಸುನಂದ, ಅಲ್ಲಿ ಇಡಾಕ ನೋಡ್ದ ಗುಡ್ಸಲ್ ಕಡೆ ಶಂಕರವಕ್ಕ, ಅಲ್ಲೇ ಇಡೋಗ್ ನೀನು. ಹ್ಞೂ ಆ ತಡಿ, ಅಲ್ಲೇ ಇಟ್ಟು ಬರ್ತೇನೆ ನಾನು. ಮತ್ತೆ ಇಲ್ಲಿ ಎಲ್ಲಾರ ಇಟ್ರೆ ನಾಯಿಗೆ ತಗೊಂಡು ಹೋತಂದ್ರೆ ಏನ್ ಮಾಡೋದೇವ, ನಾಯಿಗಳೊಂದು ಬಿಡುದೇ ಇಲ್ಲ, ಅಲ್ಲೇ ಇಟ್ಟು ಬರ್ತೇನೆ ತಡಿ. ಇದೇನ ಎಲ್ಲೈತೆ ನಿನ್ ರೊಟ್ಟಿ ಗಂಟು? ಕೈಯಾಗ ಚೀಲ ಹಿಡ್ಕೊಂಡ್ ಬಂದಿಯಲ್ ಮತ್ತೆ ರೊಟ್ಟಿ ಗಂಟೆ ಎಲ್ಲೈತೆ? ಈ ಚೀಲದಾಗ ಇಟ್ಕೊಂಡ್ ಬಂದನೆ ಜಯಕ್ಕ, ಅರಿಬ್ ಸಿಗ್ಲಿಲ್ ಬಿಡೇವ ರೊಟ್ಟಿ ಗಂಟು ಕಟ್ಟಾಕ, ಹಂಗಾಗಿ ಒಂದ್ ಡಬ್ಬ್ಯಾಗ ಇಟ್ಕೊಂಡು ಈ ಚೀಲದಾಗ ಇಟ್ಕೊಂಡ್ ಬನ್ನಿ. ಹ್ಮ್ ಹೌದನ? ಆತೋಗ ಅಲ್ಲಿ ಇಡಾಕ ಹೋಗೋಣ ಶಂಕರವಕ್ಕ ಇಟ್ ಬರೋ. ಅಲ್ಲ ಈಕಿನ ಸುನಂದಿನ ಎಷ್ಟು ಬೆರಿಕೆದಾಳ್ ನೋಡಿಕೆ. ಹ್ಮ್ ಸೌತಿಕಾಯಿ ಹರಿಯಾಕ ಬಂದಿವಂತನ ಚೀಲ ತಗೊಂಬಂದಾಳ, ಹೋಗು ಮುಂದೆ ಹೋದ್ರ ಆತಂತೇಳಿ ಸುಳ್ಳ ನನ್ನ ಮುಂದೆ ಅರಿಬ್ ಸಿಗ್ಲಿಲ್ಲ ಅಂತ ಹೇಳ್ತಾ. ಹ್ಮ್ ಬಿಡಾಡಿ ಬಾಳ್ ಬೆರಿಕಿ. ನಾ ನೋಡ್ ಕೈ ಬೀಸ್ಕೊಂತ ಹಂಗ ಬನ್ನಿ, ಕೈಯಾಗ ಒಂದ್ ಅರ್ಬಿಯಾರ ಹಿಡ್ಕೊಂಡ್ ಬರ್ಲಿಲ್ಲ, ಸೌತಿಕಾಯಾರ ಒಯ್ಯಾಕ ಬರ್ತಿತ್ತು ಹೋಗು ಮುಂದೆ. ಹ್ಮ್ ಇಲ್ಲಿ ತಡಿ, ಏನಾಗಿಲ್ಲ, ಶಂಕರವಕ್ಕನ ಕಡೆನ ಒಂದ್ ಅರ್ಬಿ ಇಸ್ಕೊಂಡು ಒಯ್ತೇನಂತ.
ಶಂಕರವಕ್ಕ ಇವನ ಕಟ್ಟಿ ಚಲೋ ಮಾಡಿರ್ ನೋಡ್ವಾ. ಹಾ ನೆಲದಾಗ ಹಬ್ಬಾಕ್ ಬಿಟ್ಟಿದ್ರ ಅಟ್ಟೊಂದ್ ಬಳ್ಳಿ ಚಲೋ ಹಾಕಿದ್ದಿಲ್ಲ, ಕಟ್ಟೆ ಚಲೋ ಮಾಡ್ರಿ ಕಾಯಿ ಒಳ್ಳೆ ಚಲೋ ಆಗ್ಯಾವು. ಹ್ಞೂ ಮಳಿ ಒಂದ್ ಹತ್ತಿತ್ತಲೇವ, ಮಳಿಗಿನ ಹಾಳಾಕತ್ ಬಳ್ಳಿ ಅಂತ ಹೇಳಿ ಕಟ್ಟೆ ಬಿಟ್ಟ ನನ್ ಮಗ. ಆ, ಚಲೋ ಆಗ್ಯಾವ ನೋಡ್ ಕಾಯಿ. ಶಂಕರವಕ್ಕ ಇದ ಮೊದ್ಲು ಹರಿಯಾಕತ್ತಿರಲ್ಲ ನೀವು? ಹಾ ಇವತ್ತ ಚಲೋ ಮಾಡಿರಲ್ಲ, ಹರಿಯಾಕೇನು ಒಮ್ಮೆ ಹರಿದಿರ ಈಗ? ಇಲ್ವಾ ಇವತ್ತ ಹರಿಯಾಕತ್ತದ, ಇನ್ನ ಹೂ ಅದಾವ ನೋಡು. ಆ, ಇವತ್ತ ಕಾಯಿ ಆಗಿದ್ದುವ ಒಂದಿಟ್ಟು ಚಲೋ ಅದಾವ ಕಾಯಿ ಅಂತ ಹೇಳಿ ಇವತ್ತ ಚಲೋ ಮಾಡ್ಬಿಡ್ರಿ ಅಂದ ನನ್ ಗಂಡ. ಹಂಗಾಗಿ ಇವತ್ತ ಬಂದತ್ವ, ಇನ್ನೇನ್ ಮೊದ್ಲು ಹರಿದಿಲ್ಲ. ಏ ಹೌದನ? ಮತ್ತೆ ಮೊನ್ನೆ ಹರಿಯಾಕತ್ತಿದ್ರಿ ಅಂದ್ಲಲ್ಲ ಶಾರವ್ವ. ಹ್ಮ್ ಆಕಿ ಒಂದಷ್ಟು ತಗೊಂಬಂದಿದ್ಲು ಕಾಯಿ, ನಾನು ಹಾದ್ ಹೊಂಟಿದ್ನಿ ಅಲ್ಲೇ, ಆಕಿ ಮೇವಿನ ಗಂಟೆನ ತೆಗಿಯಾಕತ್ತಿದ್ಲು. ಆಕಿ ಹೇಳಿ ನೀ ಯಾರ ಹೊಲ್ದಾನು ತಂದೆ ಸೌತಿಕಾಯಿ ಅಂತ ಹೇಳಿ, ಹಿಂಗ ಶಂಕರಕ್ಕನ ಹೊಲ್ದಾನು ಹರಿಯಾಕತ್ತಿದ್ರು ಒಂದೆರಡು ಕೊಟ್ಲು ಅಂತ ಅನ್ಲಕ್ಕಿ. ಏ ಇಲ್ವಾ ಅವತ್ತೇನ್ ಹರ್ದಿಲ್ಲ ನಾವು, ಆ, ಇವತ್ತ ಫಸ್ಟ್ ಹರಿಯಾಕತ್ತೀವಿ. ಇಲ್ಲ ಬಿಡು, ಮೇವಿಗೆ ಬಂದು ಹರ್ಕೊಂಡು ಹೋಗಿದ್ದ ಬಿಡಾಡಿ. ಇವ ಎಟ್ ಹೇಳಿರು ಅಟ್ಟ ಬಿಡ, ಮೇವಿನ ಯಾರು ನೆಟ್ಟ ಕಾಯ್ದೈತಿ, ಮೇವ್ ಐತ್ ಹಸುರು ಚಲೋ ಐತ್ ಅಂತೇಳಿ ಮಾಡ್ಕೊಕ್ ಬರ್ತಾವ, ಮೇವಿನ ಗಂಟ್ನಾಗ ಇಟ್ಕೊಂಡು ಹೋಕಾವು. ನೋಡಕಿನ ಹರ್ದೇ ಇಲ್ಲ ನಾವು, ಹೊಲ್ದಾಗ ಯಾರು ಇಲ್ಲಿ ಕಾಣಿಸ್ತತೆ, ಯಾವಾಗ ಬಂದಿದ್ಲು ಕಾಣ್ತತೆ, ಹರ್ಕೊಂಡು ಹೋಗಿದ್ದಾಳ. ಇವ ಹಂಗ ಬಿಡ ಶಂಕ್ರವಕ್ಕ, ಮೇವಿಗಂತ ಬರ್ತಾರ ಮತ್ತ ಹೊಲ್ದಾಗ ಕೈಪಲ್ಲೆ ಹಾಕಿಂದ ಹಂಗ ನೋಡು ಎಟ್ಟಂತ ಕಾಯ್ದೇವ ಜನನ್ನ. ಅದಕ್ಕೆ ಇದಕ್ಕಂತ ಹೇಳಿ ಬಂದು ಹರ್ಕೊಂಡು ಹೊಕ್ಕಾರ. ಏನ್ ಕಾಯ್ದೈತ್ ಬಿಡೇವ ಎಟ್ಟ ಕಾಯ್ದು. ಹೂನೇವ ಹಂಗಂತ ಹೇಳಿ ಕೈಪಲ್ಲೆ ಮಾಡಬೇಡ ಅಂತನ್ವ ನಾನು ನನ್ನ ಗಂಡಗ ನನ್ನ ಮಗಗ. ನೀವು ಸುಮ್ಮನತ್ತಾಗ ಗೊಂಜಾಳ ಅಂತ ಇಂತಾವ್ ಹಾಕ್ರಿ, ಅವು ಈಡಗೆ ಬರುವಂತಾವು, ಇವು ಕೈಪಲ್ಲೆ ಮಾಡಾಕ್ ಹೋಗ್ಬೇಡ್ರಿ ಹೊಲ್ದಾಗ, ಎಟ್ಟಂತ ಕಾಯ್ದ ಮಂದಿನ ಅಂತ ನಾನು. ಆದ್ರೂ ಕೇಳೋದಿಲ್ಲವ, ಈ ಕೈಪಲ್ಲೆ ಮಾಡ್ಕೊಂಡು ನಿಂತ ಬಿಡ್ತಾರು. ಏನಯ್ಯವ ಮನ್ಯಾಗಿಂದೊಂದು ಹಾರೆ ಇದು ಇಲ್ಲಿ ಕಾಯುದು ಸಾಕ್ ಸಾಕಾಗಿ ಹೋಗತೇವ ಕೈಪಲ್ಲೆ ಮಾಡಿಂದ.